ಕೇಂದ್ರ ಸರ್ಕಾರದ ಭಾರತ್ ಅಕ್ಕಿ ಪ್ರಯೋಜನ ಪಡೆದುಕೊಳ್ಳಿ ಶಾಸಕ ಎಸ್. ಮುನಿರಾಜು. ಕೇಂದ್ರ ಸರ್ಕಾರ ಬಡವರ ಪರ ಸರ್ಕಾರ. ಇಡೀ ದೇಶದ 80 ಕೋಟಿ ಜನಕ್ಕೆ 5 ಕೆಜಿ ಅಕ್ಕಿಯನ್ನ ಉಚಿತವಾಗಿ ನೀಡುತ್ತಾ ಇದೆ. ಭಾರತ್ ಅಕ್ಕಿಯನ್ನ ಕನಿಷ್ಠ 29 ರೂಪಾಯಿಗೆ ನೀಡಲಾಗ್ತಾ ಇದೆ. ಜನ ಇದರ ಪ್ರಯೋಜನ ಪಡೆದುಕೊಳ್ಳಬೇಕು ಅಂತ ಶಾಸಕ ಎಸ್. ಮುನಿರಾಜು ಹೇಳಿದ್ದಾರೆ. ಮಂಜುನಾಥ ನಗರದಲ್ಲಿ ಡಾಂಬರು ರಸ್ತೆ, ಗಣಪತಿ ನಗರ, ಸೋಮಶೆಟ್ಟಿಹಳ್ಳಿಯಲ್ಲಿ ಕಾಂಕ್ರೀಟ್ ರಸ್ತೆ 1 ಕೋಟಿ ಕಾಮಗಾರಿಗೆ ಚಾಲನೆ ನೀಡಿ ಮಾತನಾಡಿದರು. ಸಿದ್ದರಾಮಯ್ಯ ಅವರು 10 ಕೆಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳ್ತಾರೆ. ಆದ್ರೆ ಅದರಲ್ಲಿ ಕೇಂದ್ರ ಸರ್ಕಾರದ 5 ಕೆಜಿ, ಉಳಿದ 5 ಕೆಜಿ ಅಕ್ಕಿಯಲ್ಲಿ 2 ಕೆಜಿ ಅಕ್ಕಿ, 3 ಕೆಜಿ ರಾಗಿ ನೀಡ್ತಾ ಇದ್ದಾರೆ. ಇದಲ್ಲದೆ ಕೇಂದ್ರ ಸರ್ಕಾರ ಭಾರತ್ ಅಕ್ಕಿಯನ್ನ ಬಡವರಿಗೆ ಕನಿಷ್ಠ ದರ 29 ರೂಪಾಯಿಗಳಿಗೆ ಮತ್ತು ಕಾಳುಗಳನ್ನ ಕನಿಷ್ಠ ದರದಲ್ಲಿ ನೀಡ್ತಾ ಇದೆ. ಬಜೆಟ್ನಲ್ಲಿ 10 ವರ್ಷದಲ್ಲಿ ನುಡಿದಂತೆ ನಡೆದಂತಹ ಸರ್ಕಾರ ಯಾವುದಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ನೇತೃತ್ವದ ಸರ್ಕಾರ ಎಂದರು. ನುಡಿದಂತೆ ನಡೆಯುತ್ತೇವೆ ಎಂದು ಸಿದ್ದರಾಮಯ್ಯ ಸುಳ್ಳು ಪ್ರಚಾರ ಗಿಟ್ಟಿಸಿಕೊಳ್ತಾ ಇದ್ದಾರೆ. ಯಾರು ನುಡಿದಂತೆ ನಡೆದಿದ್ದಾರೆ ಎಂದು ಈ ದೇಶದ ಜನತೆ ತೀರ್ಮಾನ ಮಾಡ್ತಾರೆ. ಮುಂದಿನ ದಿನದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಜನ ಉತ್ತರಿಸ್ತಾರೆ ಎಂದರು. ಇನ್ನು ಕಾಂಗ್ರೆಸ್ಸಿನವರು ಅಖಂಡ ಭಾರತವನ್ನ ವಿಭಜನೆ ಮಾಡಿದವರು. ಪಾಕಿಸ್ತಾನ, ಶ್ರೀಲಂಕಾ, ಬಾಂಗ್ಲಾ ಇವೆಲ್ಲ ಹರಿದು ಹೋಗಿದೆ. ಅದಕ್ಕೂ ಮುಂಚೆ ಇದೆಲ್ಲ ಅಖಂಡ ಭಾರತ ಹರಿದು ಹಂಚಿ ಹೋಗಿರೋದ್ರಿಂದ ಅವರಿಗೆ ಮತ್ತೆ ವಿಭಜನೆ ಮಾಡಬೇಕು ಎಂಬ ಆಸೆ. ದೇಶವನ್ನ ವಿಭಜನೆ ಕೆಲಸ ಯಾರಾದ್ರೂ ಮಾಡಿದ್ದಾರೆ ಅಂದ್ರೆ ಅದು ಕಾಂಗ್ರೆಸ್ಸಿನವರು ಎಂದರು. ಇಂತಹ ಹೇಳಿಕೆಯನ್ನ ಡಿಕೆ ಸುರೇಶ್ ಬಾಯಲ್ಲಿ ಹೇಳಿಸ್ತಾ ಇದ್ದಾರೆ. ಅದನ್ನ ಖರ್ಗೆ ಅವರು ಕೂಡ ವಿರೋಧ ಮಾಡಿದ್ದಾರೆ. ಏನೇ ಆದರೂ ಈ ದೇಶದ ಜನತೆ ಮೋದಿ ಪರವಾಗಿ ಇದ್ದಾರೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದ್ದಾರೆ.
ರೂಪಾಯಿಗಳ ಕಾಮಗಾರಿಗೆ ನಾನು ಮತ್ತು ಈ ಭಾಗದ ನಿಕಟಪೂರ್ವ ಜಿಲ್ಲಾ ಪರಿಷತ್ ಅಧ್ಯಕ್ಷ ಅಂತ ವರ್ಷಾವಣ್ಣವರು, ನಮ್ಮೆಲ್ಲ ಮುಖಂಡರು ಸೇರಿ ಚಾಲನೆ ಕೊಟ್ಟಿದ್ದೀವಿ.
ಈ ಪ್ರದೇಶ ಗ್ರಾಮ ಪಂಚಾಯತಿ ಇತ್ತು, ನಂತರ ಸನ್ಮಾನ್ಯ ಯಡಿಯೂರಪ್ಪನವರ ಅವಧಿಯಲ್ಲಿ ಪುರಸಭೆ ಆಯಿತು. ಅನುದಾನ ಕಡಿಮೆ ಇದೆ, ಎಲ್ಲ ರೆವಿನ್ಯೂ ಬಡಾವಣೆಗಳು ಈಗಾಗಲೇ BDA acquire ಮಾಡಿದೆ ಸುತ್ತಮುತ್ತ ಜಾಗಗಳನ್ನ. ಉಳಿದಂಥ ನಾಗರಿಕರು ಬಂದು ಮನೆ ಕಟ್ಕೊಂಡ್ಬಿಟ್ಟಿದ್ದಾರೆ ಸೈಟ್ ತಗೊಂಡು. ಬಹಳಷ್ಟು ಸಮಸ್ಯೆಗಳ ಮಧ್ಯೆ ಇವತ್ತು ನೀರಿನ ಹಾಹಾಕಾರ ಇದೆ ನಮ್ಮ ಕ್ಷೇತ್ರದಲ್ಲಿ. ಆದರೂ ಕೂಡ ಇದ್ದಂಥ ಅನುದಾನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ರಸ್ತೆಗಳನ್ನ ಮಾಡಲಿಕ್ಕೋಸ್ಕರ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಗುತ್ತಿಗೆದಾರರಿಗೆ ಮತ್ತು ಅಧಿಕಾರಿಗಳಿಗೆ ಇಬ್ಬರಿಗೂ ಸೂಚನೆ ಕೊಟ್ಟಿದ್ದೀವಿ, ಕ್ವಾಲಿಟಿ, ಕ್ವಾಂಟಿಟಿ, ಗುಣಮಟ್ಟ ಚೆನ್ನಾಗಿರ್ಬೇಕು, ಚೆನ್ನಾಗಿ ಮಾಡಿಕೊಡ್ಬೇಕು. ಮೋರಿ ಮಾಡಿದ್ರೆ ವಾಟ ಕರೆಕ್ಟಾಗಿ ಕೊಡಬೇಕು ನೀರು ಹೋಗೋಕ್ಕೆ. ಆ ರೀತಿ ಸೂಚನೆಗಳು ಕೊಟ್ಟು ಕೆಲಸ ಕಾರ್ಯಗಳನ್ನ ಮಾಡಲಿಕ್ಕೆ ಹೇಳಿದ್ದೀವಿ. ಇದೊಂದು ಪುರಸಭೆ ವ್ಯಾಪ್ತಿಯ ಕೆಲಸ ಹಾಗೂ BBMP ವ್ಯಾಪ್ತಿಯ ಕೆಲಸಕ್ಕೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಭಾರತ್ ಅಕ್ಕಿ ಅಂತೇಳಿ ಈಗಾಗಲೇ ಕೇಂದ್ರ ಸರ್ಕಾರ ಇವತ್ತಲ್ಲ, ಈಗಾಗಲೇ ಕೊಟ್ಟು 15 ದಿವಸದಿಂದ ಬೇರೆ ಬೇರೆ ರಾಜ್ಯಗಳು ತಗೊಂಡೋಗ್ತಾ ಇದ್ದಾರೆ. ನಮ್ಮ ರಾಜ್ಯದಲ್ಲೂ ಕೂಡ 29 ರೂಪಾಯಿಗೆ ಭಾರತ್ ಅಕ್ಕಿ ಅಂತೇಳಿ ಒಳ್ಳೆ ಗುಣಮಟ್ಟದ ಅಕ್ಕಿನ ಕೊಡ್ತಾ ಇದ್ದಾರೆ. ಅಂಗಡಿಗೆ ಹೋದ್ರೆ 55, 60 ರೂಪಾಯಿ, 70 ರೂಪಾಯಿ ಅಕ್ಕಿ ಕೊಡಬೇಕು. ಅಂತದ್ನ ಕೇಂದ್ರ ಸರ್ಕಾರ, ಬಡವರ ಪರ ಸರ್ಕಾರ, ಇಡೀ ದೇಶದ 80 ಕೋಟಿ ಜನಕ್ಕೆ 5 ರೂಪಾಯಿನಂತೆ ಅಕ್ಕಿ ಕೊಡ್ತಾ ಇದ್ದಾರೆ ಉಚಿತವಾಗಿ. 5 ಕೆಜಿ ಅಕ್ಕಿ ಉಚಿತವಾಗಿ ಕೊಡ್ತಾ ಇದ್ದಾರೆ, ದುಡ್ಡಿಲ್ಲ. ಮಾನ್ಯ ಸಿದ್ದರಾಮಯ್ಯನವರು ಹೇಳ್ತಾರೆ 10 ಕೆಜಿ ನಾನು ಉಚಿತವಾಗಿ ಕೊಡ್ತೀನಿ ಅಂತ. ಕೇಂದ್ರ ಸರ್ಕಾರ ಕೊಟ್ಟಿರೋ 5 ಕೆಜಿನಲ್ಲೇ 2 ಕೆಜಿ ರಾಗಿ, 3 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ ರಾಜ್ಯ ಸರ್ಕಾರ. ಕೇಂದ್ರ ಸರ್ಕಾರ ದೇಶದ 80 ಕೋಟಿ ಜನಕ್ಕೆ ಉಚಿತವಾಗಿ 5 ಕೆಜಿ ಅಕ್ಕಿ ಕೊಡ್ತಾ ಇದ್ದಾರೆ. ಅದರೊಟ್ಟಿಗೆ 29 ರೂಪಾಯಿ ಕೆಜಿ ಭರತ್ ಅಕ್ಕಿ ಅಂತೇಳಿ ಅದು 25 ಕೆಜಿ ತಗೊಂಡೋಗ್ಬೋದು, 50 ಕೆಜಿ ತಗೊಂಡೋಗ್ಬೋದು. ಅದನ್ನು ಕೊಡುವಂತ ಕೆಲಸನ ಕೇಂದ್ರ ಸರ್ಕಾರ ಮಾಡಿದೆ. ಬಡ್ಜೆಟ್ ನಲ್ಲಿ ನುಡಿದಂತೆ ನಡೆದ ಸರ್ಕಾರ 10 ವರ್ಷಗಳಲ್ಲಿ ಯಾವ್ದಾದ್ರು ಈ ದೇಶದಲ್ಲಿ ಸರ್ಕಾರ ಇದ್ರೆ ಅದು ನರೇಂದ್ರ ಮೋದಿಯವರ ಭಾರತೀಯ ಜನತಾ ಪಕ್ಷದ ಸರ್ಕಾರ. ಸಿದ್ದರಾಮಯ್ಯನವರ ಅಡ್ವರ್ಟೈಸ್ಮೆಂಟ್, ದುಡ್ಡು ಕೊಟ್ಟು ವಾರ್ತಾ ಇಲಾಖೆಗೆ ಪೇಪರ್ ಅಲ್ಲಿ ಅಡ್ವರ್ಟೈಸ್ಮೆಂಟ್ ಹಾಕ್ಸ್ಕೊಂತ ಇದಾರೆ, ನಾವು ನುಡಿದಂತೆ ನಡೆದಿದ್ದೇವೆ ಅಂತ. ಈ ದೇಶದ ಜನ ಹೇಳ್ಬೇಕು ನುಡಿದಂತೆ ನಡೆದಿರೋದು ಯಾರು ಅಂತ. ಚುನಾವಣೆ ಬರ್ತಾ ಇದೆ, MP ಚುನಾವಣೆ, ಇವ್ರಿಗೆ ಯಾವ ರೀತಿ ಉತ್ತರ ಕೊಡ್ಬೇಕು ಅಂತ ಈ ದೇಶದ ಜನತೆ ಕೊಡ್ತಾರೆ, ಈ ರಾಜ್ಯದ ಜನತೆ ಕೊಡ್ತಾರೆ. ಕಾದ್ ನೋಡೋಣ. ಕಾಂಗ್ರೆಸ್ನವರು ಅಖಂಡ ಭಾರತನ ವಿಭಜನೆ ಮಾಡಿ ಅವ್ರಿಗೆ ಇವತ್ತು ಪಾಕಿಸ್ತಾನ ಇರ್ಬೋದು, ಶ್ರೀಲಂಕಾ ಇರ್ಬೋದು, ಬಾಂಗ್ಲಾ ಇರ್ಬೋದು, ಇವೆಲ್ಲ ಹರಿದು ಹಂಚೋಗಿದೆ. ಇದೆಲ್ಲ ಅಖಂಡ ಭಾರತ ಹರಿದು ಹಂಚೋಗಿರೋದ್ರಿಂದ ಅವ್ರಿಗೆ ಇನ್ನೂ ಹೊಡಿಬೇಕು ಅಂತ ಆಸೆ ಕಾಂಗ್ರೆಸ್ನವ್ರಿಗೆ. ದೇಶದ್ರೋಹಿ ಕೆಲಸ, ದೇಶ ವಿಭಜನೆ ಕೆಲಸ, ಈ ದೇಶದ ಸ್ವತಂತ್ರ ಬಂದಾಗಿಂದ ಯಾರಾದ್ರೂ ಮಾಡಿದ್ರೆ ಅದು ಕಾಂಗ್ರೆಸ್ನವರು. ಅದನ್ನ DK Suresh ಬಾಯಲ್ಲಿ ಇವರು ಹೇಳಿಸ್ತಾ ಇದ್ದಾರೆ. ಇಡೀ ಅವರ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿದ್ದಾರೆ ಇದು ತಪ್ಪು ಅಂತ.
ಇಂಥ ಮೂರ್ಖರು ಇದ್ದೇ ಇರ್ತಾರೆ ಈ ದೇಶದಲ್ಲಿ. ಆದ್ರೆ ದೇಶದ ಜನ ಮೋದಿಯವ್ರ ಪರ ಇದ್ದಾರೆ. ದೇಶದ ಜನ ಮೋದಿಗೆ ಬೆಂಬಲ ಸೂಚಿಸ್ತಾರೆ. ಮತ್ತೊಮ್ಮೆ ಈ ದೇಶಕ್ಕೆ ಪ್ರಧಾನಿ ಮೋದಿ ಆಗ್ತಾರೆ. ಒಂದು ಬಲಿಷ್ಠ ಭಾರತ.
ಈ ಸಂದರ್ಭದಲ್ಲಿ ಬೆಂಗಳೂರು ನಗರ ಪಂಚಾಯಿತಿ ಮಾಜಿ ಅಧ್ಯಕ್ಷ ಜಿ ಮರಿಸ್ವಾಮಿ, ಬಾಗಲಗುಂಟೆ ವಾರ್ಡಿನ ಬಿಜೆಪಿ ಅಧ್ಯಕ್ಷ ಮಧುಸೂದನ್, ಬಿಜೆಪಿ ಯುವ ಮೋರ್ಚಾ ಪ್ರಧಾನ ಕಾರ್ಯದರ್ಶಿ ಭರತ್ ಸೌಂದರ್ಯ, ಲಕ್ಷ್ಮೀ ವೆಂಕಟೇಶ್, ಬಿಎಂ ಕೃಷ್ಣ, ಗಣಪತಿ ನಗರದ ಬಿಎಂ ಚಿಕ್ಕಣ್ಣ, ಜಯರಾಮ್, ಸೋಮಶೆಟ್ಟಿಹಳ್ಳಿಯ ಜನಾರ್ದನ್, ಲಕ್ಷ್ಮಣ್, ಮುಖ್ಯ ಅಧಿಕಾರಿ ಎಚ್ಎ ಕುಮಾರ್, ಎಂಜಿನಿಯರ್ ಮೋಹನ್ ಮುಂತಾದವರು ಉಪಸ್ಥಿತರಿದ್ದರು. Prashanth Kenganahalli, News 81 Kannada, Dasarahalli. ನಿಮಗೆ ಕೆಲಸದ ಅವಶ್ಯಕತೆ ಇದೆಯಾ? ನೀವು ಮನೆಯಲ್ಲಿ ಕುಳಿತು ಕೆಲಸ ಹುಡುಕುತ್ತಾ ಇದ್ದೀರಾ? ನೀವು ಹೌಸ್ ವೈಫ್, ವಿದ್ಯಾರ್ಥಿಗಳು, ಪುರುಷರು ಯಾರು ಬೇಕಾದರೂ ಕೆಲಸ ಮಾಡಬಹುದು. ಹಾಗಿದ್ರೆ ಕೆಲಸದಿಂದ ನಿವೃತ್ತಿ ಹೊಂದಿದ್ದೀರಾ? ಈಗಲೂ ಕೂಡ ಕೆಲಸ ಹುಡುಕ್ತಾ ಇದ್ದೀರಾ? ಇಲ್ಲಿ ಇದೆ ಒಂದು ಸುವರ್ಣ ಅವಕಾಶ ಹುಡುಕಿಕೊಂಡು ಬಂದಿದೆ. ನಿಮಗೆ ಉಜ್ವಲ ಭವಿಷ್ಯ ರೂಪಿಸಿಕೊಳ್ಳಿ. ಈ ದೂರವಾಣಿ ನಂಬರ್ಗೆ ಸಂಪರ್ಕಿಸಿ. ದೀಪಿಕಾ, ಮೊಬೈಲ್ ನಂಬರ್ 9731453095.